ಆದರೆ ಸ್ಕೂಲಲ್ಲಿ ಕಲ್ತಿಕ್ಕಿಂತ ನಾನು ಜೀವನದಲ್ಲಿ ತುಂಬ ಕಲಿತೆ, ತುಂಬ ಕಲಿತೆ.
ಗೊತ್ತಾಗ್ತದೆ.
ಜೀವನದಲ್ಲಿ ನನಗೆ ಅಂಥ ಅವಕಾಶಗಳು ಸಿಕ್ತು. ಸೊ ಅವ್ರು ನಾನು ಎಷ್ಟು ಬ್ಲೆಸ್ಡ್ ಅಂದರೆ, masanobu fukuoka ಅಂತ ಒಬ್ರು ಇದ್ದಾರೆ, is the father of natural farming in the world.
fuckuoka Japan.
ನಮ್ಮ ಮನೆಗೆ ಬಂದಿದ್ದಾರೆ ಅವರು ಅಲ್ಲಿ ಆ ತೋಟಕ್ಕೆ.
ಎಲ್ಲಿ ಇಲ್ಲಿ? ಹೌದಾ ಸರ್?
ಏಯ್ಟಿ ಏಯ್ಟಲ್ಲಿ ಅವ್ರ ದೇಶಿಕೋತ್ತಮ ಅವಾರ್ಡ್ ಸಿಕ್ಕಿತ್ತು. ಅವರು ನನ್ನ ನೋಡ್ಲಿಕ್ಕೆ ಬಂದಿದ್ದಾರೆ ನಮ್ಮ ಮನೆ ಜಪಾನ್ನವರು.
ಜಪಾನಿಂದ ಇಲ್ಲಿ.
ನಮ್ಮ ದೇಶಿಕೋತ್ತಮ ಅಂತ ಶಾಂತಿನಿಕೇತನ ಅವಾರ್ಡ್ ಸಿಕ್ತು ಅವರಿಗೆ. ಆವಾಗ ಪಾಂಡಿಚೇರಿಗೆ ಹೋಗಬೇಕಾಗಿತ್ತು, ಬೆಂಗಳೂರಲ್ಲಿ ಉಳ್ಕೊಂಡಿದ್ದರು I T P L ಹಿಂದ್ಗಡೆ.
ಓಕೆ.
ಅಲ್ಲಿ ಕೇಳಿದಂತೆ, ಇಲ್ಲಿ Narayana Reddy ಯಾರು ನಮ್ಮ ಹತ್ರ ಬಂದವರೆಲ್ಲ ವಿಸಿಟರ್ಸ್ ಎಲ್ಲ ಅವ್ರ ಹೆಸರು ಹೇಳ್ತಾರೆ ಅಂತ. ಅಯ್ಯೋ ಇಲ್ಲೇ ಇದ್ದಾರೆ ನಮ್ಗೆ ಗೊತ್ತು ಅಂತ ಕರ್ಕೊಂಬಂದರು.
ಹೌದು ಅವ್ರೇನು ಜೀರೋ ಕಲ್ಟಿವೇಟ್
ಫುಕುವೋಕರ್ದು ನಾವು ಆ ಸಿಚುಯೇಷನ್ ಅದು ತುಂಬ ಒಳ್ಳೆ principle, don't disturb the soil ಇದೆಲ್ಲ ಒಳ್ಳೆ ಪ್ರಿನ್ಸಿಪಲ್, ನಾನು ಒಪ್ಕೊಳ್ತೇನೆ. ಅವರಿಗೆ ಮಳೆ ಒಂದು ವಾರಕ್ಕೆ ಒಂದು ಐವತ್ತು ಎಮ್ ಎಮ್ ಬಂದೇ ಬರ್ತದೆ, ಯಾವ ಕಡೆಯಿಂದ ಗಾಳಿ ಬೀಸಿದ್ರು. ಒಂದು ದ್ವೀಪಗಳ ಸಮೂಹ ಜಪಾನ್. ಅದು ನೀರಿನ ಬಗ್ಗೆ ಅವರಿಗೆ ಯೋಚನೆಯೇ ಇಲ್ಲ, ಇರಿಗೇಷನ್ದು. ಅದೊಂದು ಮೇಯ್ನು ಅವ್ರದ್ದು. ಎರಡನೇದು, ಇವರು ನಮಗೆ ಏನೂ ಆಸೆ ಇಲ್ಲ ದುಡ್ಡು ಸಂಪಾದನೆ ಮಾಡಿ. ಅವರು ಸೈಂಟ್, ಅವರು ಬುದ್ಧನ ಭಾರಿ ಶಿಷ್ಯರು. ಎರಡು ಗೌನು ಎರಡು ಊಟ ಇದ್ದರೆ ಸಾಕು ಅವರಿಗೆ. But fortunately he had a P H D and a very knowledgeable person.
ಗುಡಿಸ್ಲಲ್ಲೇ ಇದ್ರಂತೆ.
ಹಾಂ, ಗುಡಿಸಲಲ್ಲೇ ಇದ್ದರು.
It was employer.
ದೊಡ್ಡ ದೊಡ್ಡ ಕತೆ ಅವ್ರದ್ದು. ಆಮೇಲೆ ಅವರು ಮೊದಲು ಒಂದು ಐದಾರು ವರ್ಷ ತಪ್ಪು ಮಾಡಿದರು. ಒಂದು ಸಾರಿ ಮನೆಗೆ ಹೋಗುವಾಗ ಒಂದು ಕಾರೆಗೆ ಒಂದು ಬುಷಲ್ಲಿ ಮಣ್ಣಿನ ಮುಳ್ಳಿನ ಗಿಡದಲ್ಲಿ ಒಂದು ತೆನೆ ಬಂದಿತ್ತು ಭತ್ತದ್ದು. ನಾನ್ನೂರ ಎಂಬತ್ತು ಕಾಳಿತ್ತು ಅದರಲ್ಲಿ. ಅದನ್ನು ಗೊನೆ ಇಟ್ಕೊಂಡು ಎಣಿಸಿದರು ನಾನ್ನೂರ ಎಂಬತ್ತು. ನಾವು ಇಷ್ಟೆಲ್ಲ ಮಾಡ್ತೀವಿ, ಅವ್ರ ತಂದೆಯವ್ರದ್ದು ಭತ್ತದ ಗದ್ದೆ ಇತ್ತು, ಕೆಮಿಕಲ್ಸ್ ಹಾಕ್ತೀವಿ, ಇದರಲ್ಲಿ ಕಾಲು ಭಾಗನೂ ಬರಲ್ಲ, ಇದರಲ್ಲಿ ಯಾಕೆ ಬಂತು ಅಂತ ರಾತ್ರಿ ಎಲ್ಲ ಯೋಚನೆ ಮಾಡಿ, ಓ ನಮ್ಮ ಸೈನ್ಸು ಎಲ್ಲ ತಪ್ಪೆ, ನಾವು ಹಾಳು ಮಾಡ್ತಾಯಿದ್ದೀವಿ ಅಂತ ಇದಕ್ಕೆ ಹೋಗಿದ್ದವರು. ಮೊದಲೊಂದು ಏಳೆಂಟು ವರ್ಷ ತುಂಬ ಕಷ್ಟ ಬಿದ್ದರು ಅವರು. ಮನೆಗೂ ಸೇರಿಸಲಿಲ್ಲ ಅವರಪ್ಪ, ಅಂಥ ಕೆಲಸ ಬಿಟ್ಟು ಬಂದುಬಿಟ್ಟೆ ಹೋಗೋ ಅಂತ. ಹುಚ್ಚರಾಗಿ ತಿರುಗಿ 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 ಯಾವುದೋ ಒಂದು ಬೆಟ್ಟದ ಇದರಲ್ಲಿ ಸ್ಲೋಪಲ್ಲಿ ಜಮೀನು ಹದಿನಾಲ್ಕು ಎಕರೆ ಬೌಂಡ್ರಿ ಮಾಡಿಕೊಂಡು ಅದು ಹನ್ನೆರಡು ವರ್ಷ ಆಯಿತು ಅದು ಸರಿ ರೆಕ್ಲಮೇಟ್ ಮಾಡಲಿಕ್ಕೆ ಅವ್ರಿಗೆ. ಆಮೇಲೆ ಆ ಹ್ಯೂಮಸ್ ಫಾರಮ್ ಆಯ್ತಲ್ವ, ಬರೀತಾರೆ ಆ ಪುಸ್ತಕದಲ್ಲಿ, when I occupied this land it was so hard even a strongest person could not have ಫಿಕ್ಸ್ಡೇ ಸಿಕ್ಕಲ್ ಅಂತ, ಇಲ್ಲ ಇದು ಕ್ರೋಬಾರ್, ಅದು ಹಾಕ್ಲಿಕ್ಕೆ ಆಗ್ತಾಯಿಲ್ಲ, ಅಷ್ಟು ಗಟ್ಟಿ ಇತ್ತು. ಈಗ ಹತ್ತಂಗ್ಲ ಕೈಯಿಂದ ತೋಡ್ಬೋದು ನನ್ನ ಮಣ್ಣು ಅಂತ. ಅಷ್ಟು ಹ್ಯೂಮಸ್ ಕ್ರಿಯೇಟ್ ಮಾಡಿ ಅವರು ಬೀಜಗಳೆಲ್ಲ ಉಂಡೆ ಮಾಡಿ ಬಿಸಾಡ್ಬಿಡ್ತಾರೆ. ಮತ್ತು ಆ ಈಗ ಆ ವಾತಾವರಣನೂ ಹಾಗೇ ಇದೆ, ಅವ್ರ ಮಳೆಗಳು ಹಾಗೇ ಇದೆ, ಮತ್ತು ನಮ್ಮಾಗೆ ಅಷ್ಟು ವಾನ್ಸ್ ಇಲ್ಲ ಅವ್ರಿಗೆ. ಗ್ರ್ಯಾಜುವಲಾಗಿ ಒಂದು ಇಪ್ಪತ್ತೈದು ವರ್ಷದಲ್ಲಿ ಅವರ ಮಟ್ಟ ಮುಟ್ಟಿರೋದು. ನಮಗೆ ಇಪ್ಪತ್ತೈದು ದಿವಸನೂ ಸಂಪಾದನೆ ಇದ್ದರೆ ತಡ್ಕೊಳ್ಳೋಕ್ಕೆ ಆಗಲ್ಲ ಹೆದರಿಕೆ.
ಆಯಸ್ಸೇ ಮುಗ್ದೋಗ್ಬಿಡುತ್ತಿರ್ತಾರೆ.
ಹಾಂ, ಆದರೆ ಈಗ ನಂದು ಇಪ್ಪತ್ನಾಲ್ಕು ವರ್ಷದಲ್ಲಿ ಈ ಭೂಮಿ ಅದೇ ಸ್ಥಿತಿಗೆ ತಂದಿದ್ದೀನಿ. ಅಂದುಗೆ ಕಿರುಗೆಜ್ಜೆ ನಲಿದಾಡಿಸಿ ಬಾರೋ ಅರವಿಂದ ನಯನ ಗೋವಿಂದ ನಿಬಾರೋ, ಅರವಿಂದ ನಯನ ಗೋವಿಂದ ನಿಬಾರೋ, ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯೇ, ನೋಡುವೆ ಮನದಣಿಯೇ.